Shri Sachidanand Sadguru Sainath Maharaj की जय.
SRI SAISANDESHA ಸದಾನಿಂಬ ವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಪ್ರಾವಿಣಂ ತಿಕ್ತಮವ್ಯಪ್ರಿಯಂತಂ ಸ್ತರುಂ ಕಲ್ಪವೃಕ್ಷಾದಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಯಾರು ನನ್ನಲ್ಲಿ ಪೂರ್ಣ ಶರಣಾಗತರಾಗುತ್ತಾರೆಯೋ, ನನ್ನನ್ನೇ ಚಿಂತಿಸುತ್ತಾರೋ ಅವರು ಪ್ರಪಂಚದಲ್ಲಿರುವ ವಸ್ತುಗಳನ್ನು, ಚಿತ್ತದ ಚೈತನ್ಯವನ್ನು ನೋಡಬಲ್ಲರು. ಅಲ್ಲದೆ ಅವರು ಧ್ಯಾನಾವಸ್ಥೆಯಲ್ಲಿರುವಾಗ ವರ್ಣ ಮತ್ತು ದೃಶ್ಯಗಳನ್ನು, ಶಬ್ದಗಳನ್ನು, ಇತರೆ ಪ್ರಪಂಚವನ್ನು ತೋರಿಸುವೆ. ಯಾರು ಬಾಹ್ಯ ಪ್ರಪಂಚವನ್ನು ನೋಡುತ್ತಾ ಧ್ಯಾನಾಸಕ್ತರಾಗುವುದಿಲ್ಲವೋ ಅವರಿಗೆ ದ್ವಿವಿಧ ತ್ಯಾಗಿ ಸ್ಥಾನ ಕೊಡುವೆ. ನಾನು ಅದ್ವೈತ ಬ್ರಹ್ಮ. ಸತ್ಸಂಗವು ಪಾಪಗಳು ನಮ್ಮ ಹತ್ತಿರ ಬರದಂತೆ ನೋಡಿಕೊಳ್ಳುತ್ತೇವೆ. ನೀವು ಮಹಾತ್ಮರ ಸಮಾಧಿಯನ್ನು ಸಂದರ್ಶಿಸಿ ಅವರ ಬೋಧನೆಗಳನ್ನು ಅರ್ಥ ಮಾಡಿಕೊಂಡಲ್ಲಿ ನಿಮ್ಮ ಆಧ್ಯಾತ್ಮಿಕ ಶಕ್ತಿ ಉತ್ತಮವಾಗುತ್ತದೆ.